ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನೋಡಿ, ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಏನಿರ್ತಾರೆ, ಸೊ ಎಸ್ಪೆಷಲಿ ಲವರ್ಸ್ ಆಗಿರ್ಬೋದು ಅಥವಾ ಹಸ್ಬೆಂಡ್ ಅಂಡ್ ವೈಫ್, ಈ ಒಂದು ಥಾಟ್ ಬಂದಿರತ್ತೆ. ಶುರುವಾದಲ್ಲಿ ಇದ್ದಂತ ಪ್ರೀತಿ ಇವಾಗಿಲ್ಲ ಅಂತ ಎಲ್ಲರೂ ಹೇಳ್ತಿರ್ತಾರೆ ಆಲ್ಮೋಸ್ಟ್. ಸೊ ಯಾವಾಗ ಅಥವಾ ಯಾಕೆ ಅವರಿಗೆ ಆತರ ಅನ್ನಿಸ್ತಾ ಇರತ್ತೆ ಅನ್ನೋದಕ್ಕೆ ಇಲ್ಲಿ ನಿಮ್ಗೆ 4 ಟಿಪ್ಸ್ ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಅಂಡ್ ವಿಡಿಯೋ ಕೊನೆ ತನಕ ನೋಡಿದ್ಮೇಲೆ ಏನ್ ಅನ್ಸುತ್ತೆ ಅದನ್ನ ಈ ಪಾಯಿಂಟ್ ಗಳ ಮೇಲೆ ಅನ್ಸಿಕೆನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಅಂಡ್ ಪೂರ್ತಿ ವಿಡಿಯೋ ನೋಡಿದ್ಮೇಲೆ ಕಮೆಂಟ್ ಮಾಡಿ. ಓಕೆ, ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಶುರುವಾತಲ್ಲಿ ತುಂಬಾ ನಾವು ಮಾತಾಡ್ತಾ ಹೋಗ್ತೀವಿ, ಆಮೇಲೆ ಮಾತು ಕಡಿಮೆ ಮಾಡಿದಾಗ ಅವರಲ್ಲಿ ಆ ಫೀಲ್ ಬರ್ಲಿಕ್ಕೆ ಶುರು ಆಗುತ್ತೆ. ಏನಾಗುತ್ತೆ, ಕೆಲವರು ಗಂಟೆಗಟ್ಟಲೆ ಮಾತಾಡ್ತಾರೆ ಶುರುವಾತಲ್ಲಿ, ಆಮೇಲೆ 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 ಏನ್ ಮಾಡ್ಬಿಡ್ತಾರೆ, ಅವ್ರ ಮೇಲೆ ಅದು ಇಂಟ್ರೆಸ್ಟ್ ಕಳ್ಕೊಂಡ್ಬಿಡ್ತಾರೋ, ಬೋರ್ ಆಗುತ್ತೋ ಗೊತ್ತಿಲ್ಲ, ಮಾತು ತುಂಬಾನೇ ಕಡಿಮೆ ಮಾಡ್ತಾರೆ. ಯಾವಾಗ ಮಾತು ತುಂಬಾ ಕಡಿಮೆ ಮಾಡ್ತಾರಲ್ಲ, ಅವಾಗ ಅವ್ರಿಗೆ ಅನ್ಸಕ್ ಶುರು ಆಗತ್ತೆ, ಇಲ್ಲ ಇವರು ನಮ್ಮನ್ನ ಲೈಕ್ ಮೊದ್ಲಿನ ತರ ಟ್ರೀಟ್ ಮಾಡ್ತಿಲ್ಲ, ಮೊದ್ಲಿನ ಪ್ರೀತಿ ಇಲ್ಲ ಅಂತ ಆ ಒಂದು ಮೆಂಟಾಲಿಟಿ ಬರ್ಲಿಕ್ಕೆ ಶುರು ಆಗತ್ತೆ. ಇದು ಮೊದಲನೇ ರೀಸನ್. ಅಂಡ್ ಸೆಕೆಂಡ್ ರೀಸನ್ ಬಂದು ಏನು ಅಂತ ಹೇಳಿದ್ರೆ, ಕಾಳಜಿ ಕಡಿಮೆ ಮಾಡಿದಾಗ. ಈಗ ಎಲ್ಲ ಒಂದ್ ಕಡೆ ಹುಷಾರಲ್ಲಿ ಇರ್ಬೇಕಾರೆ, ಅಥವಾ ತುಂಬಾ ಟಯರ್ಡ್ನೆಸ್ ಆಗಿರ್ಬೇಕಾರೆ, ಅಥವಾ ಡಿಪ್ರೆಷನ್ ಹೋಗಿರ್ಬೇಕಾರೆ, ಅಥವಾ ಒಂಟಿತನ ಕಾಡ್ತಿರ್ಬೇಕಾರೆ, ಅವಾಗ ಏನ್ ಮಾಡ್ತಿದ್ವಿ, I am there with you, ನಾನು ನಿಮ್ ಜೊತೆಗೆ ಇದೀನಿ ಅನ್ನೋ ಒಂದು ಅವ್ರಿಗೆ ಒಂದ್ ಸಪೋರ್ಟ್ನೆಸ್ ಕೊಡ್ತಾ ಇದ್ವಿ. ಬಟ್ ಇವಾಗ ಏನಾಗಿದೆ ಅಂದ್ರೆ ಆ ಸಪೋರ್ಟ್ ಕೊಡ್ತಾ ಇಲ್ಲ ನಾವು, ಕರೆಕ್ಟ್? ಆ ಕಾಳಜಿ ತುಂಬಾ ಕಡಿಮೆ ಇದೆ. ಯಾರಿಗಾದ್ರೂ ನಾವು ತುಂಬಾ ಕಾಳಜಿ ಮಾಡ್ತಿರ್ಬೇಕಾದ್ರೆ ಅಗೇನ್ ಒಂದು ಮನಸ್ಸು ಏನ್ ಅನ್ಸುತ್ತೆ ಅಂದ್ರೆ ಅವ್ರ ಮೇಲೆ ಒಲವು ಲೈಕ್ ಜಾರ್ತಾ ಹೋಗುತ್ತೆ. ನಾವು ಕಾಳಜಿ ಕಡಿಮೆ ಮಾಡಿದಾಗ ಅಲ್ಲಿ ಪ್ರೀತಿ ಅನ್ನೋದೇ ಇರಲ್ಲ. ಸೊ ಇದು ಕೂಡ ಕಡಿಮೆ ಆದಾಗ ಡೆಫಿನೆಟ್ಲಿ ಆ ಒಂದು ಫೀಲ್ ಬರ್ಲಿಕ್ಕೆ ಶುರು ಆಗುತ್ತೆ. This is second point. And third point ಏನಂತ ಹೇಳಿದ್ರೆ, ಒಂಟಿಯಾಗಿ ಓಡಾಡುವಾಗ ಎಷ್ಟೋ ಜನ ಏನ್ ಮಾಡ್ತಾರೆ, ಶುರುವಾತಲ್ಲಿ ಜೊತೆಗೆ ಹೋಗ್ಬೇಕಾದ್ರೆ ಎಲ್ಲಿಗಾರ ಜೊತೆಲೆ ಓಡಾಡ್ಬೇಕಂತ ಇರುತ್ತೆ. ಆಲ್ಮೋಸ್ಟ್ ಎಲ್ಲಾ ಕಡೆ ಜೊತೆಗೆ ಓಡಾಡ್ತಾರೆ, ಸಿನಿಮಾ, ಥಿಯೇಟ್ರು, ಪಾರ್ಕು, ದೇವಸ್ಥಾನ ಎಲ್ಲಾ ಕಡೆ ಜೊತೆನಲ್ಲಿ ಓಡಾಡ್ತಾ ಇದ್ರು. ಇವಾಗೊಂದು ಆಫ್ಟರ್ the marriage ಒಂದ್ 4 years 5 years ಆದ್ಮೇಲೆ ಒಬ್ಬಂಟಿ ಅಲ್ಲ, ಊಟಕ್ಕೆ ಹೋದ್ರೆ ಒಬ್ರೇ ಹೋಗೋದು, ಇಲ್ಲ ದೇವಸ್ಥಾನಕ್ಕೆ ಹೋದ್ರೆ ಒಬ್ರೇ ಹೋಗೋದು. ಸೊ ಈ ತರ ಕೆಲವು ಫ್ಯಾಮಿಲಿಗಳ ನಡೀತಾ ಇರುತ್ತೆ. ಅವಾಗ ಏನ್ ಅನ್ಸುತ್ತೆ, ಜೊತೆಗಿರೋಳಿಗೆ ಆ ಫೀಲ್ ಕಾಡತ್ತೆ, ಮೊದ್ಲಿನ ಇಂಟ್ರೆಸ್ಟ್ ಕಡಿಮೆ ಆಗಿದೆ, ಆ ಒಂದು ಲವ್ ಕಡಿಮೆ ಆಗಿದೆ, ಈ ತರದ ಫೀಲ್ ಬರಕ್ ಶುರು ಆಗುತ್ತೆ. ಯಾವಾಗ ನೀವ್ ಈ ತರ ನಡ್ಕೊಳ್ತಿರ್ಬೇಕಾದ್ರೆ ಆ ಫೀಲ್ ಬರಕ್ ಶುರು ಆಗುತ್ತೆ. ಎಷ್ಟೋ ಪಾರ್ಟ್ನರ್ಸ್ ಗಳಲ್ಲಿ ಸ್ಟಿಲ್ ಇದು ನಡೀತಾ ಇದೆ. ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಬೇರೆಯವರೊಟ್ಟಿಗೆ ಸಮಯ ತುಂಬಾ ಸ್ಪೆಂಡ್ ಮಾಡಿದಾಗ ಏನಾಗತ್ತೆ, ಇವರೊಟ್ಟಿಗೆ ಸಮಯ ಕಡಿಮೆ ಮಾಡಿ ಯಾರೋ ಅಕ್ಕಪಕ್ಕದ ಮನೆಯವರು ಅಥವಾ ಯಾರೋ ಕಲೀಗ್ಸ್ ಅಥವಾ ಯಾರೋ ರಿಲೇಷನ್ ಅಂತ ಹೇಳ್ಬಿಟ್ಟು ಅವರೊಟ್ಟಿಗೆ ಫೋನಲ್ಲಿ ಗಂಟೆ ಗಟ್ಟಲೆ ಮಾತಾಡೋದು, ಅಥವಾ ಇನ್ನೇನೋ ಅವರೊಟ್ಟಿಗೆ ಬಿಸಿ ಆಗ್ಬಿಡೋದು, ವರ್ಕಲ್ಲಿ ಬಿಸಿ ಆಗೋದು. ಸೊ ಈ ತರ ಮಾಡಿದಾಗ ಡೆಫಿನೆಟ್ಲಿ ಅವರಲ್ಲಿ ಏನ್ ಫೀಲ್ ಆಗುತ್ತೆ ಅಂತ ಹೇಳಿದ್ರೆ, ನಮ್ಮೊಟ್ಟಿಗೆ ಮಾತುಕತೆ ಅಥವಾ ಒಂದು ಕ್ಲೋಸ್ನೆಸ್ ಅದೆಲ್ಲ ಕಡಿಮೆ ಮಾಡ್ಬಿಟ್ಟು ಬೇರೆ ಮಿಕ್ತವರೆಲ್ಲರೊಟ್ಟಿಗೆ ಈ ತರದ್ ನಡ್ಕೊಳ್ತಿರ್ಬೇಕಾದ್ರೆ ಡೆಫಿನೆಟ್ಲಿ ಅದ್ ಅನ್ಸುತ್ತೆ ಏನು ಅಂತ ಹೇಳಿದ್ರೆ, ನಮ್ಮೊಟ್ಟಿಗೆ ಮಾತು ಕಡಿಮೆ ಮಾಡ್ಬಿಟ್ಟು ಬೇರೆಯವ್ರೊಟ್ಟಿಗೆ ಅಂದ್ರೆ ಸೊ ನಮ್ಮ ಮೇಲೆ ಒಂದು ಆ ಪ್ರೀತಿ ಅನ್ನೋದು ಕಡಿಮೆ ಆಗಿದೆ ಅಂತ ಅನ್ಸುತ್ತೆ. ಈ ನಾಲ್ಕು ರೀಸನ್ ಅವ್ರಿಗೆ ಅನ್ಸುತ್ತೆ ಶುರುವಾತಲ್ಲಿ ಇದ್ದಂತ ಪ್ರೀತಿ ಇವಾಗಿಲ್ಲ ಅಂತ ಅನ್ಸಕ್ ಶುರು ಆಗತ್ತೆ. ಸೊ ಸ್ನೇಹಿತರೆ, ನಿಮ್ ವಿಡಿಯೋ ನೋಡಿದ್ರಲ್ಲ, ನಿಮ್ಗೆ ಏನ್ ಅನ್ಸುತ್ತೆ ವಿಡಿಯೋ ಬಗ್ಗೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಪೂರ್ತಿ ಕ್ಲಾರಿಟಿ ತಿಳ್ಕೊಂಡ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ 1-to-1 counselling number ನ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಅದಕ್ಕೆ ಫೀಸ್ ಇರುತ್ತೆ, ಪೇ ಮಾಡ್ಬಿಟ್ಟು ನಮ್ ಜೊತೆ ಮಾತಾಡಬಹುದು. ಅಂಡ್ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much. Bye bye.